Hi friends, welcome to Shobha Ladies Fashion. Friends, ಇವತ್ತು ಶುಕ್ರವಾರ, ಬೆಳಗ್ಗೆ ಪೂಜೆ ಎಲ್ಲ ಆಯಿತು. ಹಾಗೆ ಇವತ್ತು ವೈಕುಂಠ ಏಕಾದಶಿ ಕೂಡ ಅಲ್ವಾ, ಅದಕ್ಕೆ ಪೂಜೆ ಎಲ್ಲ ಆಯಿತು. ನಾವೀಗ ದೇವಸ್ಥಾನ ಹೋಗೋಣ ಅಂತ ಹೊರಟಿದ್ದೀವಿ. ಅಂದರೆ ನಾವು ಹೋಗ್ತಾ ಇರೋದು ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ. ಇದು ಬಂದು ರಾಮಹಳ್ಳಿ ಹತ್ರ ಇದೆ ಅಂತ ಹೇಳಿದ್ರು. ಅದು ನನಗೆ ಪೂರ್ತಿಯಾಗಿ ಗೊತ್ತಿಲ್ಲ. ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾಯಿದ್ದಾರೆ, ಅವ್ರು ಕರ್ಕೊಂಡು ಹೋಗ್ತಾ ಇರೋದು. ಅಲ್ಲಿ ಹೋದ್ಮೇಲೆ ಹೆಂಗೆ ಹೋಗಬೇಕು ಅಂತ ಹೇಳ್ತೀನಿ. ವೀಡಿಯೋನ ಕೊನೆ ತನಕ ನೋಡಿ. ಈಗ ಪೂಜೆ ಎಲ್ಲ ಆಯಿತು, ಬನ್ನಿ ತೋರಿಸ್ತೀನಿ. ನೋಡಿ, ಪೂಜೆ ಎಲ್ಲ ಆಯಿತು. ಬೇಗ ಬೇಗ ಪೂಜೆ ಮಾಡಿದೆ. ಇವತ್ತು ಈಗ ಹೊರಟಿದ್ದೀವಿ. ಅಷ್ಟರಲ್ಲಿ ಒಂದು ವೀಡಿಯೋ ಮಾಡ್ಕೊಬಿಡೋಣ ಅಂತೇಳಿ ಬೇಗ ಬೇಗ ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಫ್ರೆಂಡ್ಸ್ ಎಲ್ಲ ಕಾಯ್ತಾ ಇದ್ದಾರೆ ಅಲ್ಲಿ, ಅದಕ್ಕೆ ಬೇಗ ಬೇಗ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಸಿಂಪಲ್ ಆಗಿರುವಂಥ ಒಂದು ರಂಗೋಲಿ ಹಾಕಿದ್ದೀನಿ, ಬನ್ನಿ ತೋರಿಸ್ತೀನಿ. ಫ್ರೆಂಡ್ಸ್, ಹಾಗೆ ಇವತ್ತು ಒಂದು ಸಿಂಪಲ್ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಮೊನ್ನೆ ಅಷ್ಟೇ ನೆವಿ ಬ್ಲೂ ಮೇಲೆ ಪಿಂಕ್ ಹಾಕಿದ್ದೆ, ಬೇಬಿ ಪಿಂಕು, ತುಂಬ ಚೆನ್ನಾಗಿತ್ತು. ಈಗ ರಾಮ ಗ್ರೀನ್ ಹಾಕಿದ್ದೀನಿ, ಸೇಮ್ ಡಿಸೈನು, ತುಂಬ ಚೆನ್ನಾಗಿದೆ, ತುಂಬ ಸಿಂಪಲ್ ಡಿಸೈನು. ಹಾಗೆ ಇದು ಕಾಸ್ಟ್ ಕೂಡ ತುಂಬಾ ಕಡಿಮೆ ಇದೆ. ಫ್ರೆಂಡ್ಸ್, ನಾವೀಗ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಇವತ್ತು ವೈಕುಂಠ ಏಕಾದಶಿ ಅಲ್ವಾ, ಅದಕ್ಕೆ ಎಲ್ಲರೂ ಬಂದಿದ್ದಾರೆ ನೋಡಿ, ನಮ್ಮ ಫ್ರೆಂಡ್ಸ್ ಎಲ್ಲರೂ. ಹಾಗೆ ನೋಡಿ, ನಮ್ಮ ಅಜ್ಜಿ ಕೂಡ ಬಂದಿದ್ದಾರೆ ಇವತ್ತು. ಮೊನ್ನೆ ಮಿಸ್ ಮಾಡಿದ್ವಿ, ಇವತ್ತು ಇವತ್ತು ಬಂದಿದ್ದಾರೆ ನಮ್ಮ ಅಜ್ಜಿ.
ಮೊನ್ನೆ ಮಿಸ್ ಆಗೋಗಿದ್ದು ಇವತ್ತು ಮಿಸ್ ಆಗಿಲ್ಲ ನೋಡಿ. ಮೊನ್ನೆ ಜ್ವರ ಬಂದ್ಬಿಟ್ಟಿತ್ತು, ಇನ್ಮೇಲೆ ಇವ್ರ ಜೊತೆ ಬರಲ್ಲ ಫ್ರೆಂಡ್ಸ್. ಜ್ವರ ಬಂದ್ಬಿಟ್ಟಿದೆ
ನೋಡಿ, ಬರಲ್ವಂತೆ ನಮ್ಮ ಜೊತೆ, ಕೋಪ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಮ್ಮ
ಜೊತೆ ಬರಲ್ಲ.
ನೋಡಿ ಏನ್ ಜೋರಾಗಿ ನಡೀತಾ ಇದಾರೆ, ನಾನು ಅಜ್ಜಿ ಅಲ್ಲ ಅಂತ ತೋರಿಸ್ತಾ ಯಾವಾಗ್ಲೂ ಬ್ಯಾಕ್ ಅಲ್ಲಿ ತೋರಿಸ್ತೀನಿ ಅಂತಾರೆ, ಫ್ರಂಟ್ ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ.
ಅನ್ಕೊಂಡವ್ರು ನನ್
ನನ್
ಇವ್ರಿಗೆಲ್ಲ ನಾನು ನೋಡ್ಸಿಲ್ಲ ಅಂದ್ರೆ ವಿಡಿಯೋನೇ ಆಗಲ್ಲ ಅನ್ಕೋತೀನಿ ಫ್ರೆಂಡ್.
ಹೌದು, ಮತ್ತೆ ಎಷ್ಟು ಜನ ಮಿಸ್ ಮಾಡ್ಕೊಂತ ಇರ್ತಾರೆ.
ಅದಕ್ಕೆ ನನಗೂ ಇದು ಮಾಡ್ತಾ ಇದ್ದಾರೆ.
ಹಾ, ಮೊನ್ನೆ ಎಲ್ಲ ಎಷ್ಟು ಜನ ಮಿಸ್ ಮಾಡ್ಕೊಂಡಿದ್ರು.
ಫ್ರೆಂಡ್ಸ್, ನಾವೀಗ ಬೈಯಪ್ಪನಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಇದ್ದೀವಿ. ಇಲ್ಲಿಂದ ಕೆಂಗೇರಿ ಹೋಗಬೇಕು. ಕೆಂಗೇರಿ ಅಂದರೆ ಕೆಂಗೇರಿ ಬಸ್ ಟರ್ಮಿನಲ್ ಅಂತ ಒಂದು ಸ್ಟಾಪ್ ಬರುತ್ತೆ, ಅಲ್ಲಿವರೆಗೂ ಹೋಗಬೇಕು. ಈಗ ನಾವು ಬೈಯಪ್ಪನಹಳ್ಳಿಯಲ್ಲಿ ಹತ್ಕೊಂಡು ಕೆಂಗೇರಿಯಲ್ಲಿ ಇಳ್ಕೊಂಡ್ವಿ. ಕೆಂಗೇರಿ ಅಂದರೆ ಕೆಂಗೇರಿ ಬಸ್ ಟರ್ಮಿನಲ್ ಅಂತಿದೆಯಲ್ವ ನೋಡಿ, ಈ ಸ್ಟಾಪಲ್ಲಿ ಇಳ್ಕೋಬೇಕು. ಕೆಂಗೇರಿ ಮುಂದೆ ಸ್ಟಾಪ್ ಆಗುತ್ತೆ, ಕೆಂಗೇರಿಗಿಂತ ಹಿಂದೆ ಬರುತ್ತೆ ಇದು. ಕೆಂಗೇರಿ ಬಸ್ ಟರ್ಮಿನಲ್ ಅಂತ ಈ ಸ್ಟಾಪ್ ಹೆಸರು. ಇಲ್ಲಿ ಇಳ್ಕೊಂಡು ನಾವು ಇಲ್ಲಿ ಆಟೋನಲ್ಲೂ ಹೋಗ್ಬೋದು, ಹಾಗೆ ಬಸ್ಸಲ್ಲೂ ಹೋಗ್ಬೋದು. ನಾವೀಗ ಬಸ್ಸಲ್ಲಿ ಹೋಗಿದ್ದು, ಆಟೋನಲ್ಲೂ ಹೋಗ್ಬೋದು. ಆಟೋನಲ್ಲಿ ಆರುನೂರು ರೂಪಾಯಿ ಕೇಳಿದ್ರು. ಅಂದರೆ ರಾಮೋಹಳ್ಳಿವರೆಗೂ ದೇವಸ್ಥಾನಕ್ಕೆ ಬಿಡ್ತೀವಿ, ಆರುನೂರು ಆರುನೂರ ಐವತ್ತೇನೋ ಕೇಳಿದ್ರು, ಅದು ಜಾಸ್ತಿ ಆಗುತ್ತೆ ಅಂತೇಳಿ ನಾವಿಲ್ಲಿ ಬಸ್ಸಲ್ಲಿ ಹೋದ್ವಿ. ಅಂದರೆ ನಾವು ಮೆಟ್ರೋ ಸ್ಟೇಷನಿಂದ ಆಚೆ ಬಂದ ತಕ್ಷಣ ಎಡಗಡೆಗೇ ಒಂದು ಬಸ್ ಸ್ಟ್ಯಾಂಡ್ ಬರುತ್ತೆ ನೋಡಿ. ಇಲ್ಲಿ ಮೂರನೇ ಪ್ಲಾಟ್ಫಾರ್ಮ್ಗೆ ಹೋಗಬೇಕು. ಇಲ್ಲಿ ರಾಮೋಹಳ್ಳಿಗೆ ಹೋಗುವಂಥ ಬಸ್ಗಳು ಇಲ್ಲೇ ಬರುತ್ತೆ. ಡೈರೆಕ್ಟಾಗಿ ರಾಮೋಹಳ್ಳಿ ಬಸ್ ಕೂಡ ಸಿಗುತ್ತೆ. ನಾವಿವತ್ತು ಬಸ್ ಸಿಗುತ್ತಾ ಇಲ್ವಾ ಅಂತೇಳಿ ರಾಮೋಹಳ್ಳಿ ಕ್ರಾಸ್ ಬಸ್ಸಿಗೆ ಹತ್ತಿದ್ದೀವಿ. ಇಲ್ಲಿ ರಾಮೋಹಳ್ಳಿ ಕ್ರಾಸ್ ಹತ್ರ ಇಳಿದ್ಬಿಟ್ಟು ನೋಡಿ ಈ ಕಡೆ ರೈಟ್ ಸೈಡು ರೋಡ್ ಕ್ರಾಸ್ ಮಾಡಿಬಿಟ್ಟು ನೋಡಿ ಈ ಕಡೆ ಬರಬೇಕು. ಇಲ್ಲೊಂದು ಆರ್ಚ್ ಕಾಣಿಸ್ತಾ ಇದೆ ನೋಡಿ, ಶ್ರೀನಿವಾಸ ಸಾಲಿಗ್ರಾಮ ದೇವಸ್ಥಾನ ರಾಮೋಹಳ್ಳಿ ಅಂತ ಕಾಣಿಸ್ತಾ ಇದೆಯಲ್ವ. ಈ ಕಡೆ ಬಂದು ಇಲ್ಲಿ ಬಸ್ ಹತ್ಕೋಬೇಕು. ಡೈರೆಕ್ಟಾಗಿ ಸಿಕ್ಕಿದ್ರೆ ಪರವಾಗಿಲ್ಲ, ಡೈರೆಕ್ಟಾಗಿ ಸಿಕ್ಕಿಲ್ಲ ಅಂದರೆ ರಾಮೋಹಳ್ಳಿ ಕ್ರಾಸಲ್ಲಿ ಇಳಿದ್ಬಿಟ್ಟು ಬಸ್ ಹತ್ಕೋಬೇಕು. ಇನ್ನೊಂದು ಅಂದರೆ ರಾಮೋಹಳ್ಳಿಗೆ ಡೈರೆಕ್ಟಾಗಿ ಹೋಗುತ್ತೆ. ನಿಮಗೆ ಕ್ರಾಸಲ್ಲಿ ಇಳಿದು ಹೋಗೋದು ಕಷ್ಟ ಅನಿಸಿದ್ರೆ ಒಂದು ಐದು ನಿಮಿಷ ಕಾಯ್ಕೊಂಡಿದ್ರೆ ಅಲ್ಲೇ ಡೈರೆಕ್ಟಾಗಿ ರಾಮೋಹಳ್ಳಿಗೆ ಬಸ್ ಸಿಗುತ್ತೆ. ಅಲ್ಲಿವರೆಗೂ ಕಾಯಬೇಕಷ್ಟೆ. ಒಂದು ಹತ್ತು ಹತ್ತು ನಿಮಿಷಕ್ಕೆ ಬಂದುಬಿಡುತ್ತೆ ಅನ್ಕೋತೀನಿ ತುಂಬ ಬಸ್ಗಳು. ಈಗ ನಾವು ರಾಮೋಹಳ್ಳಿಯಲ್ಲಿ ಇಳಿದುಬಿಟ್ಟು ಆಟೋನಲ್ಲಿ ಹೋಗಬೇಕು. ಇಲ್ಲಿ ಶೇರ್ ಆಟೋಸ್ ಎಲ್ಲ ಸಿಗುತ್ತೆ. ಇಲ್ಲಿಂದ ಒಬ್ರಿಗೆ ಇಪ್ಪತ್ತು ರೂಪಾಯಿ ತಗೊತಾರೆ. ಒಂದು ಮೂರು ಕಿಲೋಮೀಟ್ರೇನೋ ಆಗುತ್ತಷ್ಟೇ, ಇನ್ನೂ ಕಡಿಮೆನೇ ಆಗ್ಬೋದು ಅನ್ಕೋತೀನಿ. ಒಂದು ಎರಡು ಮೂರು ಕಿಲೋಮೀಟರ್ ಆಗ್ಬೋದಷ್ಟೇ. ಇಪ್ಪತ್ತು ರೂಪಾಯಿ ಏನೋ ತಗೊತಾರೆ. ನೋಡಿ ಇಲ್ಲಿ ಶೇರ್ ಆಟೋನಲ್ಲಿ ಹೋಗ್ತಾಯಿದ್ದೀವಿ. ಶೇರ್ ಆಟೋನಲ್ಲಿ ಹೋಗಿ ಇಲ್ಲಿ ಇಳ್ದಿದ್ದೀವಿ. ಈಗ ರಾಮನ ರಾಮೋಹಳ್ಳಿ ದೇವಸ್ಥಾನ ಹತ್ರ ಇಳಿದ್ಬಿಟ್ಟು ನೋಡಿ ಎಷ್ಟೊಂದು ಪಾರ್ಕಿಂಗ್ ಇದೆ ಅಂದ್ಬಿಟ್ಟು. ಹಾಗೆ ನೋಡಿ ಎಷ್ಟು ಜನ ಕ್ಯೂ ಇದ್ದಾರೆ ಅಂದ್ಬಿಟ್ಟು, ತುಂಬ ಜನ ಕ್ಯೂ ಇದ್ದರು.
Tell me.
Very bad experience. Good experience. Bus experience.
ಯಾವಾಗಲೂ ಕಾರಲ್ಲಿ ಓಡಾಡೋರ್ಗೆ ಹಂಗೇನಪ್ಪ ಅನ್ಸೋದು ಯಾವಾಗಲೂ.
ಅಪ್ಪ, ನನಗಂತೂ ಸೀಟ್ ಸಿಕ್ತಪ್ಪ.
ಅಲ್ಲ, ಎಲ್ಲರೂ ಹಂಗೆ ಅಂದ್ಬಿಟ್ರೆ ಹೆಂಗೆ ನಿನ್ ಥರ? ಹಾಂ.
ಒಂದ್ಸತಿ ಕೋಲಾರ್ಗೂ ಬಂದಿದ್ದಲ್ಲ, ಕೋಲಾರ್ಗೆ ಒಂದ್ಸತಿ ಬಂದಿದ್ದಲ್ಲ.
ಹ್ಞೂ.
ಡಿ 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 ಏನ್ ವಿಡಿಯೋ ತಗೊಂಡವಾ? ಬಿಸಿಲಲ್ಲಿ ಇದ್ರೆ ವಿಟಮಿನ್ ಡಿ ಬರುತ್ತಂತೆ.
ಹೌದು, ಕರೆಕ್ಟ್. ನಮ್ಮ ಡಾಕ್ಟ್ರ್ ಹೇಳ್ತಾ ಇದ್ದಾರೆ.
ನಮ್ ಡಾಕ್ಟರ್ ಬಿಸಿಲಂತೆ, ಅದಕ್ಕೆ ಹೇಳ್ತಾ ಇದೀನಿ.
ನೋಡಿ ಎಷ್ಟೊಂದು ಕ್ಯೂ ಇದೆ. ದೇವಸ್ಥಾನ ನೋಡಿ ಎಲ್ಲಿದೆ, ಕ್ಯೂ ನೋಡಿ ಎಲ್ಲಿದೆ. ಕರೆಕ್ಟಾಗಿ ಒಂದು ಎರಡು ಅವರ್ ಏನೋ ಆಯಿತು ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು.
ನೋಡಿ.
ಮುಸ್ಕ್ ಹಾಕೊಂಡಿದೀನಿ.
ಇನ್ನೊಂದ್ಸರಿ ಹೇಳು.
ಸೀರೆ ಅದಕ್ಕೆ ಎಷ್ಟೆಷ್ಟು ಯೂಸ್ ಆಗುತ್ತೆ ನೋಡ್ರಿ. ಮುಸ್ಕ್ ಹಾಕೊಳಕ್ ಇಷ್ಟ ಯೂಸ್ ಆಗುತ್ತೆ ಎಲ್ಲ.
ಹೊಲ ಥರನೇ ಎಲ್ಲ ಚಿಕ್ಕದಾಗೈತೆ.
ಅದು ಒಟ್ನಲ್ಲಿ ರಾಗಿನೇ ತಾನೆ?
ಹ್ಞೂ, ರಾಗಿ ತೆನೆ ಎಲ್ಲ ಇದಾಗಿದೆ.
ಕೊಯ್ಯೋ ಬಂದಿದೆ, ಕೊಯ್ಯೋದಕ್ಕೆ.
ಹ್ಞೂ, ಕೊಯ್ಬೇಕು.
ನೋಡಿ, ಇಲ್ಲಿಂದ ಸಿಂಗಲ್ ಲೈನ್ ಹೋಗಬೇಕು. ಅಂದರೆ ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಿಸಿಲು ಬಂದರೂ ಬಿಸಿಲು ಅನಿಸಲ್ಲ, ಹಾಗೆ ಮಳೆ ಬಂದರೂ ನೆನೆಯಲ್ಲ, ಆ ಥರ ಅನುಕೂಲ ಮಾಡಿದ್ದಾರೆ ನೋಡಿ. ಶೀಟೆಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಇಲ್ಲಿ ಸ್ಟಾರ್ಟ್ ಆದರೆ ದೇವಸ್ಥಾನದ ಒಳಗಡೆ ಹೋಗೋವರೆಗೂ ಇದೀಗೆ ಇರುತ್ತೆ, ಮಳೆ ಬಂದರೂ ನೆನೆಯಲ್ಲ, ಹಾಗೆ ಬಿಸಿಲು ಕೂಡ ಬೀಳಲ್ಲ. ದೇವಸ್ಥಾನದ ಎಂಟ್ರೆನ್ಸ್ವರೆಗೂ ಹೋಗೋವರೆಗೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಈಗ ನಾವು ದರ್ಶನ ಮಾಡ್ಕೊಂಡು ಆಚೆ ಬಂದ್ವಿ. ಇಲ್ಲಿವರೆಗೂ ಅಷ್ಟೇ ವೀಡಿಯೋ ಮಾಡೋದಕ್ಕಾಗೋದು, ಒಳಗಡೆ ಎಲ್ಲ ವೀಡಿಯೋ ಮಾಡೋ ಹಾಗಿಲ್ಲ. ಹಾಗಾಗಿ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ವಿ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ತಿರುಪತಿಯಲ್ಲಿ ಹೇಗಿದೆ ದೇವರು ಮತ್ತು ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗೂ ಕೂಡ ಇದೆ. ತುಂಬ ಇಷ್ಟ ಆಯಿತು ಈ ದೇವಸ್ಥಾನ. ಯಾವಾಗಾದರೂ ಫ್ರೀ ಟೈಮಲ್ಲಿ ಹೋದರೆ ತುಂಬ ಚೆನ್ನಾಗಿರುತ್ತೆ.
తీసి
ಬನ್ರಿ ಫ್ರೆಂಡ್ಸ್, ಈಗ ದರ್ಶನ ಎಲ್ಲ ಮುಗೀತು, ಎಲ್ಲರೂ ಹೋಗ್ತಾ ಇದ್ದೀವಿ ನೋಡಿ.
ಅದೇ ನಾನ್ ಕಾಣಿಸ್ತಿಲ್ಲ ಫ್ರೆಂಡ್ಸ್, ನಾನು ತೆಗಿಬೇಡ್ರಿ, ನಾನ್ ತೂ ಬಿಟ್ಟಿದೀನಿ.
ಓಕೆ, ನಮ್ಮ ವಿಡಿಯೋನಲ್ಲಿ ನೆಕ್ಸ್ಟ್ ಬರಲ್ವಂತೆ.
ಬರಲ್ಲ.
Okay done.
Two two ಅಂತಮ್ಮ, ಟೂ ಟೂ ಆಗ್ಬಿಟ್ಟಿದ್ದಾರೆ ಉಮ್ಮಕ್ಕ ಅವ್ರು.
To to ಕಾಕ, ಟು ಟು ಕಾಕ.
ನನ್ ಬರಲ್ಲ ಅದೆಲ್ಲ ಮತ್ ಮತ್ ನನ್ನ ಹತ್ರಕ್ಕೆ ಬಂದಿಲ್ಲ.
ಅದಕ್ಕೆ ಸರಿ ಹೋಗು ನೀನು, ಬೇಡ. ನಮ್ಮ ನಮ್ಮ ಗುಂಪಿಗೆ ಸೇರದ ಪದ,
ಸೇ ಸೇ ಅಂದ್ಬಿಟ್ಟು ನಾವು ಬರ್ತಾ ಇದ್ದೀರಿ. ಗುಂಪಿಗೆ ಸೇರದ ಪದ ಉಮಕ್ಕ.
ನಮ್ಮ ಗುಂಪಿಗೆ ಸೇರಲ್ವಂತೆ. ಅಯ್ಯೋ, ಆಪ್ಷ ಹಾಂ ಅವರಾಗ ಅವರೇ ಡಿಲೇಟ್ ಆಗಿಬಿಟ್ಟಿದ್ದಾರೆ
ಆಪ್ಷನ್ಸ್ ಎಲ್ಲ ಅವರು ಡಿಲೆಕ್ಟ್ ಆಗ್ಬಿಟ್ಟಿದ್ದಾರೆ.
ಹೌದೆಲ್ಲ ಊಟ ಕೊಡ್ತೀನಿ, ಹೊಟ್ಟೆ ಸಿತೈತೆ
ಅಪ್ಪಕ್ಕೆ ಇಷ್ಟ ಅಕ್ಕ.
ಫ್ರೆಂಡ್ಸ್. ಹಾಗೆ ಈಗ ಪ್ರಸಾದ ಕೊಡ್ತಾರೆ, ತಿರುಪತಿಯಲ್ಲಿ ಲಡ್ಡು ಕೊಡ್ತಾರಲ್ಲ, ಹಾಗೆ ಇಲ್ಲೂ ಕೂಡ ಪ್ರಸಾದ ಕೊಡ್ತಾರೆ.
ಅಂದ್ರೆ ಇಲ್ಲಿ ಮನೆಗೆ ತಗೊಂಡೋಗಿ ಹಂಚೋ ಥರ ಒಂದ್ ಸ್ವಲ್ಪ ಲಡ್ಡಿದೆ.
ಪ್ರಸಾದ ತಗೊಂಡು ಈಗ ಹೋಗ್ತಾ ಇದ್ದೀವಿ. ಬನ್ನಿ ಪ್ರಸಾದ ತಗೊಳ್ಳೋಣ.
ಹಾಗೆ ದೇವಸ್ಥಾನದ ಒಳಗಡೆ ಎಲ್ಲ ಅಲಂಕಾರನೂ ತುಂಬ ಚೆನ್ನಾಗಿ ಮಾಡಿದರು. ಇಲ್ಲಿ ಸಾಲಿಗ್ರಾಮ ದೇವಸ್ಥಾನ, ಇದು ಸಾಲಿಗ್ರಾಮ ಶ್ರೀನಿವಾಸ ಅಂತ ಹೆಸರಾಗಿದೆ ಅಲ್ವಾ, ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ. ನಾಲ್ಕು ವರ್ಷ ಆಯ್ತಂತೆ ನೋಡಿ. ಈಗ ರಾಮೋಹಳ್ಳಿ ಮೈಸೂರು ರಸ್ತೆ ಬೆಂಗಳೂರು ಅಂತ ತೋರಿಸ್ತಾ ಇದ್ದಾರಲ್ವ, ಅಲ್ಲೇ ಬರೋದು. ಹಾಗೆ ಈಗ ಅನ್ನದಾನ ಕೂಡ ಇತ್ತು, ಅಲ್ಲೋಗಿ ಊಟವನ್ನು ಮಾಡ್ಕೊಂಡು ಬಂದ್ವಿ ಮಧ್ಯಾಹ್ನ. ಹಾಗೆ ಊಟದ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಸಾವಿರಾರು ಜನ ಬಂದಿದ್ದರು, ಎಲ್ಲರಿಗೂ ಕೂಡ ಅನ್ನದಾನ ಮಾಡಿದ್ದಾರೆ. ಹಾಗೆ ಅನುಕೂಲನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಮೇಲೆಲ್ಲ ಪೆಂಡಲ್ ಹಾಕಿ, ಕೆಳಗಡೆ ಎಲ್ಲ ಮ್ಯಾಟ್ ಹಾಕಿ, ಇಲ್ಲಿ ಪ್ರಸಾದಕ್ಕೆ ಎಷ್ಟೊಂದು ಕೌಂಟರ್ ಮಾಡಿದ್ದಾರೆ ಅಂತ ತುಂಬ ಚೆನ್ನಾಗಿ ಮಾಡಿದರು. ತುಂಬಾ ಇಷ್ಟ ತುಂಬ ಇಷ್ಟ ಆಯಿತು. ಹಾಗೆ ಏನು ಕಷ್ಟ ಅಂತಲೂ ಅನ್ನಿಸ್ಲಿಲ್ಲ. ಈಗ ತಿರುಪತಿಗೆ ಹೋದರೆ ತುಂಬ ನೂಕು ನುಗ್ಗಲು ಆ ಥರ ಇರುತ್ತೆ. ಇಲ್ಲೂ ರಶ್ ಇದ್ದರು ಇಲ್ಲ ಅಂತಲ್ಲ, ಆದರೆ ಅಷ್ಟೊಂದು ಇರಲಿಲ್ಲ. ತುಂಬ ಚೆನ್ನಾಗಿ ದರ್ಶನ ಕೂಡ ಆಯಿತು. ಹಾಗೆ ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಬಂದು ಮುಕ್ತಿನಾಗಕ್ಕೆ ಬಂದ್ವಿ. ಮುಕ್ತಿನಾಗದಲ್ಲೂ ದರ್ಶನ ಮಾಡಿಕೊಂಡು ಆಮೇಲೆ ಮನೆಗೆ ಹೋದ್ವಿ.
ನಾವು ಬರೋವಾಗ ಹೇಗೆ ಬಂದ್ವೋ ಹೋಗೋವಾಗೂ ಹಾಗೇ ಹೋದ್ವಿ. ಸೇಮ್ ಬಸ್ಗಳೆಲ್ಲ ಅದೇ ಥರನೇ ಹಿಡ್ಕೊಂಡು ಅದೇ ಸ್ಟಾಪಲ್ಲೇ ಹತ್ಕೊಂಡು ಹೋದ್ವಿ. ಹಾಗೆ ನಾಲ್ಕೂವರೆಗೆ ರಾಮೋಹಳ್ಳಿಯಲ್ಲೇ ಬಸ್ ಸಿಗುತ್ತೆ, ಅಲ್ಲಿಂದನೇ ಹತ್ಕೊಂಡು ಬರ್ಬೋದು. ನೋಡಿ, ಈಗ ನಾವು ಬಸ್ಸಲ್ಲಿ ಹೋಗ್ತಾಯಿದ್ವಿ ಮನೆಗೆ ರಿಟರ್ನು. ಹೋಗೋ ಅಷ್ಟರಲ್ಲಿ ಆರು ಗಂಟೆ ಆಯಿತು. ಫ್ರೆಂಡ್ಸ್, ಈ ದೇವಸ್ಥಾನಕ್ಕೆ ನೀವು ಕೂಡ ಒಂದ್ಸರಿ ಹೋಗಿ ಬನ್ನಿ, ತುಂಬಾ ಚೆನ್ನಾಗಿದೆ. ನಾವು ತಿರುಪತಿಯಲ್ಲಿ ಹೇಗೆ ದರ್ಶನ ಮಾಡ್ತೀವೋ ದೇವರು ಸೇಮ್ ಹಾಗೇ ಇದ್ದಾರೆ. ಹಾಗೇ ದೀಪದ ಬೆಳಕಲ್ಲೇ ತೋರಿಸ್ತಾರೆ. ಇಲ್ಲೂ ಕೂಡ ತುಂಬಾ ಚೆನ್ನಾಗಿದೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friend.